ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕದ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಛಲವು ನನ್ನಲ್ಲಿ ಏಕೆ ಓ ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕದ ಚೆಲುವೆ. ಇಷ್ಟೇ ಬರೋದು, ಇಷ್ಟೇ ಬರೋದು ಇದು. ವೀರಪ್ಪ ಗೌಡ ಅವರು ಹ್ಞೂ ಹೇಳಿ. ಹಾಂ, ಈ ಸಾಂಗ್ ತುಂಬ ಇಷ್ಟ ನನಗೆ. ಒಂದೇ ಒಂದು ಒಂದೇ ಒಂದು ಕ ಒಂದೇ ಒಂದು ಕಣ್ಣ ಬಿಂದು ಜಾರಿದ ನನ್ನ, ಅದು ಲಿರಿಕ್ಸ್. ಒಂದೇ ಒಂದು ಒಂದೇ ಒಂದು ಕಣ್ಣ ಬಿಂದು ಜಾರಿದರೆ ನನ್ನ ನಿನ್ನ ನೋವ ಜೊತೆ ಎಂದು ನಾನಿರುವೆ, ಬೆನ್ನಿಗೆ ಬೆಳ್ಳಂಗೆ ಹಗಲು ಚಿಂತೆ. Come to video call. ಅಯ್ಯೋ ಸಾಕು, ವಿಡಿಯೋ ಕಾಲಲ್ಲಿ ಆಗಲ್ಲ ಈಗ. ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬರುತ್ತೆ, ಬಟ್ ಮರ್ತೋಗ್ಬಿಟ್ಟಿದ್ದೀನಿ. ಕೆಲವು ಮಾತ್ರ ಹಾಡ್ತೀನಿ ಅಷ್ಟೆ. ಸಾಕು ಸಾಕು, ವಿಡಿಯೋ ಕಾಲಲ್ಲ. ಸಾಕು ಸಾಕು ಬಿಡ್ರಿ, ಎಷ್ಟು ಆಡೋದು. ನನ್ನ ನಾಳೆ ಸ್ಕೂಲಿದೆ. ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು, ಆ ನೋಟದಲ್ಲಿ ಹಿತವೇನು. ಅದು ಹೇಳ್ತೀನಿ ರೀ, ಅದು ಬರುತ್ತೆ ನನಗೆ. ನಾನು ಬರೋದು ಮಾತ್ರ ಆಡೋದಷ್ಟೆ. Show your face. ನಾನು ಅವಾಗಲೇ ತೋ ಅವಾಗಲೇ ಲೈವ್ ಮಾಡಿದ್ನಲ್ಲ.
ಹಾಂ, ಆವಾಗಲೇ ಮಾಡಿದ್ನಲ್ಲ ಲೈವು. ಆ ಫೇಸ್ ಲೈವೇ ಮಾಡಿದ್ದು ನಾನು. ಗುರು ಬ್ರಹ್ಮ ಗುರು ವಿಷ್ಣು ಮಹೇಶ್ವರ. ಫೇಸ್ ಲೈವೇ ಮಾಡಿದ್ದು. ಅಭಿ ಅವರೇ, ಶೋ your face ma'am ಅಂತ. ಆಗಲೇ ನಾನು ಲೈವ್ ಬಂದಿದ್ನಲ್ಲ ಅಭಿ ಅವರೇ, ನೋಡಿದ್ದೀರಲ್ಲ? ಅವಾಗಲೇ ನೋಡಿದ್ರಿ ಅಲ್ವಾ? ನಮ್ಮ ಹೆಸರು ನೆನಪಲ್ಲಿ ಇಟ್ಕೊಳ್ಳಿ ಅಕ್ಕ, ಕುಬೇರ. ಹಾಂ, ಓಕೆ ಓಕೆ ಕುಬೇರ ಅವರೇ, ಓಕೆ ಬಾಯ್, ಗುಡ್ ನೈಟ್ ಅಂತ ಹೇಳ್ತಿದ್ದಾರೆ. ಅಭಿಯವರಿಗೆ ನಿದ್ದೆ ಬಂತು ಅನ್ಸುತ್ತೆ.